ಕತೆ
ಹಲೋ
ಹಾಡಿ ಹೇಳತೇನೆ. ಕೂಡಿದ ಸಭಾ ದಾಗ ಬಂಧನ ಬೇಡ ಶಾರ ನಾಮ ನೇಮ ಗ ಬಾಗಿ ಬಂದವನ
ಏನ್ ಮಾಡಿದ್ರವ?
ಬಗ
ಕೂಡಿದ ಸಭೆದಾಗ ಬಾಂಧನ ಮನೆ ಮಗ. ಹಾಗೆ ಬಾಂಧವನ ಬಗಲಾಗ ಹೇಳಕೊಂಡ ಎತ್ತಿ ಬಾಗಿ ಬಾಂಧವನ ಬಗಲಾಗ ಹಿಡಕೊಂಡ ಎತ್ತಿ ಎಳಸಾದ ಮೇಲೆ.
ಸತ್ಯ ಸಿದ್ಧರ ಕತೆ ಹಾಡಿ ಹೇಳತೇನೆ ಕೂಡಿದ ಸಭಾದಾಗ
ಹಲೋ ಹಲೋ ಮೈಕ್.
ಬಂಧನ ಬೆಡಸ್ಯಾರ ನಮ್ಮನೆ ಮಗ. ಬಾಗಿ ಬಂದವನ ಬಗಲಾಗ ಹಿಡಕೊಂಡು ಯಾಚಳಸಾರ ಮ್ಯಾಗ. ಏ ಬಾಗಿ ಬಂದವನ ಬಗಲಾಗ ಹಿಡಕೊಂಡು ಯಾಚಳಸಾರ ಮ್ಯಾಗ.
ಹಾಗೆ ಬಾಂಧವನ ಬಗಲಾಗ ಹೇಳಕೊಂಡ ಯಾತಿಳಸಾದ ಬಾಗಿ ಬಾಂಧವನ ಬಗಲಾಗ ಹೇಳಕೊಂಡ ಯಾತಿಳಸಾದ.
ನರಕದಾಗ ಬಿದ್ದು ಬೆರಕಿ ಒದ್ದಾಡ ಬೇಡ ತುರ್ಕಿ ತಪ್ಪಲದಾಗ ಹಂಡ ಹಿಡಿ ಕರುಣಾಳ ಗುರವೇಗ. ಭಯ ಭಕ್ತಿಯದರ ದಯ ತೋರಿ ಒಳದ ನನ್ನದರ ಮನದಾಗ. ಏ ಭಯ ಭಕ್ತಿಯದರ ದಯ ತೋರಿ ಒಳದ ನನ್ನದರ ಮನದಾಗ.
ಹತ್ತ ಸಿದ್ಧರ ಗಾತ ಹಾಡಿ ಹೇಳತಾನ ಕೊಡಿದ ಸಬದಲೆ ಬಂದನ ಬೆಳಸದ ಮನೆ ಮಗ. ಹಾಗೆ ಬಂದವನ ಬಗಲಾಗ ಹಿಡಕೊಂಡ ಎತ್ತಿ ಇಳಿಸದ ಮ್ಯಾಲ. ಆಗಿ ಬಂದವನ ಬಗಲಾಗ ಹಿಡಕೊಂಡ ಎತ್ತಿ ಇಳಿಸದ ಮ್ಯಾಲ.
ಪುಂಡ ಮಲಕಾರ ಸಿದ್ಧ ಕಿಲ್ಲಾರ ಮೈಸ್ತಿದ್ದ ಅಡವೆ ಅರಣ್ಯದಾಗ ಭೂತಾಳೆ ಸಿದ್ಧ ಎದ್ದವನ ಜೋಡೆಗ. ಏ ಬಾಲ್ಯದಾಗ ಬಾಳ ಲೀಲೆ ಮಾಡಿ ಗುರು ಬಂದನ ಬೆಳಕೇಗ. ಆ ಬಾಲ್ಯದಾಗ ಬಾಳ ಲೀಲೆ ಮಾಡಿ ಗುರು ಬಂದನ ಬೆಳಕೇಗ.
ಸತ್ತ ಸಿದ್ಧರ ಕತೆ ಹಾಡಿ ಹೇಳತಾನ ಕಾಡದ ಸಬದಲೆ ಬಾಂಧನ ಬಿಡಸದ ನಮನೆ ಮಗ. ಬಾಗಿ ಬಂದವನ ಬಗಲಾಗ ಹಿಡಕೊಂಡು ಎತ್ತಿದ ಮೇಲೆ. ಬಾಗಿ ಬಂದವನ ಬಗಲಾಗ ಹಿಡಕೊಂಡು ಎತ್ತಿದ ಮೇಲೆ.
ಮೊನ್ನ ಮಲಕಾರ ಸುದ್ದ ಕೆಲ್ಲರ ಮೈಸ್ತಿದ್ದ ಗುಡ್ಡ ಗಾಡದಾಗ ಹೋಲೆ ಹೆಂಡ ಹೊಡೆದಂಗ ಹೋಲೆ ಗೋಡಗ. ಕಿಲ್ಲರ ಹೆಂಡ ಮುತ್ತಿಗೆ ಹಾಕ್ಯಾವ ಮೈದ ಮಲಗಿದಾಗ. ಕಿಲ್ಲರ ಹೆಂಡ ಮುತ್ತಿಗೆ ಹಾಕ್ಯಾವ ಮೈದ ಮಲಗಿದಾಗ.
ನೋಡಿ ಮಲಕಾರ ಸದ್ದ ಮಾಡಿ ಮಾಡಿ ಬಿಟ್ಟ ಸಿಟ್ಟಿನ ಪ್ರಾಣಿಗ ಬಂಡಾರ ಹೊಡೆದನ ಮೈ ಮ್ಯಾಲ. ಶಾಂತಿ ಮಹಂತ್ರ ಹೇಳಿ ಶಾಂತ ಮಾಡಿ ಬಿಟ್ಟ ಶಿವನಾಮ ಸ್ಮರಣ್ಯಾಗ. ಶಾಂತಿ ಮಹಂತ್ರ ಹೇಳಿ ಶಾಂತ ಮಾಡಿ ಬಿಟ್ಟ ಶಿವನಾಮ ಸ್ಮರಣ್ಯಾಗ.
ಬಂದನ ಮನೆ ಮಗ ಬಾಗಿ ಬಂದವನ ಬಗಲಾಗ ಹಿಡಕೊಂಡು ಬಾಗಿ ಬಂದವನ ಬಗಲಾಗ ಹಿಡಕೊಂಡು
ಕಾಡಿನ ರಾಜ ಸಿಂಹ ಶಾರ್ದೂಲ ಬಂದವ ಎದುರುಗ, ದಿನ ನಿತ್ಯ ಕರ್ತಿದ್ದ ದನಗಳಿಗ. ಬಂಡಾರ ಒಡೆದು ಬಾಯಿ ಬಂದ ಮಾಡಿಬಿಟ್ಟ ನೋಡಿ ನೋಡದ ರಾಗ. ಬಂಡಾರ ಒಡೆದು ಬಾಯಿ ಬಂದ ಮಾಡಿಬಿಟ್ಟ ನೋಡಿ ನೋಡದ ರಾಗ. ಭಾಷೆ ಕ್ವಾಟ ಸದ ಫಲದಯ ಎತ್ತೆ ಹೇಳದ ಪ್ರಾಣಿಗ, ಶಾಂತಿಲೆ ಇರ್ಬೇಕು ನೀವೀಗ. ಸುತ್ತಾರ ಸಿರಿಯಾಗೆ ಸುತ್ತೇಲೆ ಮೆರಿಯಂದ ಪಲ್ಲಕ್ಕೆ ಮುಂಭಾಗ. ಸಿತ್ತಾರ ಸಿರಿಯಾಗೆ ಸುತ್ತೇಲೆ.
ಮೆರಿಯಂದು ಪಲ್ಲಕ್ಕೆ ಮುಂಭಾಗ.
ಬಂದನ ಬೆನಕನ ಮನೆ ಮಗ ಬಾಗಿ ಬಂದವನ ಬಗಲಗ ಎಡಗೊಂಡು
ಸಿದ್ಧರಕ್ಕಿಂತ ಮೊದಲ ನಿಮ್ಮ ದರುಜನಲೇ ಬಹಳ ಭಕ್ತರಿಗ ಹರಕೆ ಕೊಟ್ಟು ಹರಿಸಿದ ಮನದೊಳಗ. ಮುಂದಿನ ಸಂದೆಗೆ ಹಾಡಿ ಹೇಳತೇನೆ ಉಳಿದಂತ ಕತೆ ಭಾಗ. ಮುಂದಿನ ಸಂದೆಗೆ ಬಂದು ಹಾಡಿ ಹೇಳತೇನೆ ಉಳಿದಂತ ಕತೆ ಭಾಗ.
ಬಂದನ ಬೆನಕನ ಮನೆ ಮಗ ಬಾಗಿ ಬಂದವನ ಬಗಲಗ ಎಡಗೊಂಡು
ಸಿದ್ಧರಕ್ಕಿಂತ ಮೊದಲ ಹೆಂಗ ಹೆಂಗ ಹೆಂಗ
ಹೌದು, ನನ್ನ ಕರ್ನಾಟಕದ ಹುಲಿ.
ಹೊಡೆ ಹೊಡೆ.
ನಮ್ಮ ಅಣ್ಣ ಎಟ್ಟರ ಹುರುಪಾಗನತ್ತ ನನಗ ಚಿಂತೆ ಹತ್ತಿ ಅದ.
ಮೈನಾಗ ವೈನಿ ಜೋಡಿ ಜಗಳ ಆಡಿ ಬಂದ ನನಗೆ.
ಅಣ್ಣ ನೀ ಇಲ್ಲೇ ಇಟ್ಟು ಹುರುಪಾಗಿ ಹಿಂಗ ತಾ ಬಡಾಕತ್ತಿ ಅಂದ್ರ ಮನ್ಯಾಗ ನಮ್ಮ ಮೊಯ್ನಿ ಮುಂದೆ ಎಟ್ಟು ಜಿಗದಾಡ್ತೇತ್ತ ನನಗ ಚಿಂತೆ.
ಅಂದ್ರ ಇಲ್ಲಿ ಇಲ್ಲಿ ಗೌಡತಿ ಇಲ್ಲಿ ಟೂರಪಾಯಿ ಬರ್ದ ಸಂಜೆ ಕಡೆ ವೈನಿ ಹೋಗಿಂದ ಒಂದು ರೊಟ್ಟಿ ಹೆಚ್ಚಿಗೆ ಹಾಕ್ತಾನ ಹಿಂಗೆ.
ಹಿಂಗಂದಿ.
ಅದ.
ಅದಕ್ಕ ಇರ್ಲಿ.
ಏರ್ಲಿ.
ಯಾಕಪ್ಪ ಅದಕ್ಕ ಸಭಾ ಬಹಳ ಚಂದ ಕೂತಾದ,
ಹೌದ, ಬಾಳ ಹರ್ಷ ಅದ.
ಬಹಳ ಚಂದ ಖುಷಿಲಿಂತ ನಕ್ಕೋತ ಕೂತಾರಪ್ಪ ಅಂತ ಕೇಳಿದ್ರ, ಆ ನಕ್ಕೋತ ಕುಂತಿರ್ತಕ್ಕಂತ ಟೈಮ್ದೊಳಗ ನಾವು ನೀವು ಏನಾರ ಮಾತಾಡಿಕೇಶಂದ್ರೆ ಅವರಿಗೆ
ಹೌದ್ರವ. ಹಾ, ನೋ ಆಗಂಗ ಮಾಡಬಾರ್ದು.
ನೋವಾಗಂಗ ನಾವು ಮಾತಾಡಬಾರ್ದಾಗ್ಯದ.
ಹೌದ್ ಹೌದು, ನಕ್ಕೋತ ಕಾರ್ಯಕ್ರಮ ಕೊಡ್ಬೇಕಾಗ್ಯದ.
ಯಾಕಪ್ಪ ಅಂತ ಕೇಳಿದ್ರ ನಾವು ಫಸ್ಟ್ನೇ ಸಂದಿಗೆ ಬಂದು ಏನು ತಿಳ್ಕೊಂಡಿದ್ದೇವಪ್ಪ ಅಂತ ಕೇಳಿದ್ರ, ಕಾರ್ಯಕ್ರಮ ಚಂದ ನಡ್ದಾವು, ಸಾಗಿ ಹೋಗುನು, ನಮಗ್ ಹೆಂಗ ಬರ್ತದ ಇಲ್ಲಿ ನಾವು ಹಾಡಿ ಹೋಗುನತ್ತ ಮಾಡಿದ್ದೇವೆ.
ಏನು ತಿಳ್ಕೊಂಡಿದ್ರವ? ನಾ ಏನ್ ಮಾಡಿದ್ದಾರೆ ಗೌಡ್ತಾರ, ರೋಡ್ ಮೇಲೆ ಬರೇ ಗಾಡಿನೇ ತಿರುಗಾಡಕತ್ತಿದ್ದು, ಮಂದಿನೇ ಇಲ್ಲ, ನಾವೇ ಹಾಡೋದು ನಾವೇ ಕೇಳೋದು ನಂಗಾಗಿತ್ತು ನನಗೆ.
ಹಿಂಗಂದಿ.
ಈಗ ಹ್ಯಾಂಗ ಕೂತದ ಸಭಾ ಹೇಳ್ರವ?
ಅದಕ್ಕ ಜಟ್ಟು ಅಣ್ಣ, ಈ ಮುಗುಳುಕೋಡು ಗ್ರಾಮದೊಳಗು ಜ್ಞಾನಿಗಳು ಬಹಳ ಅದಾರತ್ತ ಅರ್ಥ ಆಗ್ಲಕತ್ತದ.
ಹೌದ, ಅಂದ್ರೆ ಎಲ್ಲ ಮರದ ನಮ್ ಬಲ್ಲಿದ್ ಬಿಟ್ಟು ಇಲ್ಲಿ ಬಂದಾರ್ರಿ ಅವ.
ಹಿಂಗಂದಿ.
ಹೌದ್
ಅದಕ್ಕಾಗಲೇ ಕಾಕ ಅವರು ಬಹಳ ಚಂದ ಮಾತಾಡಿದ್ರು.
ಹೌದು, ಮಾತಾಡ್ರಿ.
ನಾವು ನೀವು ಮಾತಾಡೋದ್ರೊಳಗ ಅಕ್ಷರ ದೋಪ ಆಗ್ತಾವ, ಲೋಪ ಆಗ್ತಾವು.
ಅಕ್ಕವ್ರಿ ಅಕ್ಕವ.
ಅಕ್ಷರ ಲೋಪ ಆಗ್ತಾವ ಕರೆ ಕಾಕ ಮಾತಾಡೋ ಅಕ್ಷರದೊಳಗ ಒಂದು ಲೋಪ ಆಗ್ಲಿಲ್ಲ.
ಒಂದ್ ಒಂದು ಶಬ್ದಕ್ಕೆ ಶಬ್ದ ಹಚ್ಚಿ ಬರ್ತಾವ್ರಿವ.
ಅದಕ್ಕ ಅವ್ರಂಗೇನು ಮಾತಾಡುವಷ್ಟ ದೊಡ್ಡ ಶಾಣೆ ನಾವ್ ಆಗ್ಲಕ್ಕ ಬರೋದಿಲ್ಲ.
ಬರದಿಲ್ರಿವ.
ಯಾಕಪ್ಪ ಅದ್ ಕೇಳ್ರಿ, ಯಾವಾಗ್ಲೂ ಜವಾರಿ ಮಾಲ ಜವಾರಿ ಮಾಲೆ ಆಗಿರ್ತದ, ಹ್ಯಾಬ್ರೇಡಿ ಹ್ಯಾಬ್ರೇಡಿ ಆಗಿರ್ತದ.
ಈಗ ಏನ್ ಮಾಡಿದ್ರ ಲಾಟ್ ಪೀಟ್ ಏನಾತಾವ ಇನ್ನೊಮ್ಮೆ ಹೇಳ್ತೀನಿ, ಬೈತಾರ ಮಂದಿ.
ಅಂದ್ರ ಅಕ್ಕ ತಂಗಿ ಒತ್ತಾಟೆ ಆದ್ರಿ ಮಾಸ್ತರ್ ಹೊಂದಿಕೆ ಮಾಡಾದ್ರು.
ಹಿಂಗಂದಿ ಹಿಂಗಂದಿ ಬಿರೋಣ, ಏನೇ ಆದ್ರೂ ಕೂಡ ಅಕ್ಕ ತಂಗಿಗೆ ಬಂದಿಲ್ಲ, ತಂದೆ ಮಗಳಿಗೆ ಬಂದದ.
ಹೊಡಿ ಹೊಡಿ.
ಅಕ್ಕ ತಂಗಿ ನಾವು ಹೋಗೋ ಮುಂದಾಗಿ ಮತ್ತ ಅಪ್ಪಗ ಅಣ್ಣತಮ್ಮರಿಗೆ ಕಾಡಬೇಡಿ ಹೋಗೋರೆ ನಾವು.
ಹೌದು.
ಅದಕ್ಕೆ ಇರ್ಲಿ, ಯಾಕಪ್ಪ ಅಂತ ಕೇಳಿ ಇಲ್ಲಿ ಕೂತಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ಕಲಾಭಿಮಾನಿಗಳಿಗೂ ಕೂಡ ಇಂಗಳಗಿ ಜ್ಯೋತಿ ಮೇಳಿನ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತ
ಹೌದು, ಹೇಳುತ್ತ ಹೇಳುತ್ತ.
ಅದಕ್ಕೆ ಕಾರ್ಯಕ್ರಮ ಬಹಳ ಚಂದ ಸಾಗಿ ಹೊಂಟಾವು.
ಹೌದ್ರಿ ವಾ.
ಬಹಳ ಚಂದ ಸಾಗಿ ಹೋಗುವಂತ ಟೈಮ್ದೊಳಗ ನಡಬರ್ಕ
ಹಾ, ಶಿವ ಪೂಜೆದಾಗ ಕಡ್ಡಿ ಹೋಗಸಂಗ ಆಗಬಾರ್ದು.
ಏ ಅಲ್ಲೋ ನಡಬರ್ಕ ಸತ್ಯಸಿದ್ಧರ ಹೇಳಿಕೆ ನಡೆದಿದ್ದು.
ಹೇಳಿಕೆ ನಡೆಯಕ್ಕೆ ಇವ ಆಟ ಬರ್ತಾನ ಕುರ್ಸಾಲೆ.
ಹಿಂಗಂದಿ ಆ ಹೇಳಿಕೆ ಮಾಡಿ ಆದ ಮ್ಯಾಲ ಜನ ಏನಿಷ್ಟು ಕುಂದ್ರದಲ್ಲ, ನಮ್ಮ ಅವ್ವಾಗಳಂತರು ಮನಿಗ್ ಹೋಗ್ತಾರ ಅನ್ನಂತದ
ಹಾ,
ನನಗ ಒಂದ್ ಸಂಶಯ ಬಂದಿತ್ತು, ಹುಗ್ಗಿ ಹೊಡೆನ ಬಿಟ್ರೆ ತಳನ ಧಾರಾವಾಹಿ ನೋಡ್ಲಕ್ಕ.
ನನಗಲ್ಲಿ. ಏ ಮಗನ, ಅವ್ವಾಗಳಂದ್ರೆ ಏನಂತ ತಿಳ್ಕೊಂಡಿಯೋ ನೀ?
ಏ ನಾಯಾರ ನಮ್ಮ ಅವ್ಗ ಏನು ಅಂದಿಲ್ರಿ ಬಾ.
ಹಿಂಗಂದಿ.
ಹಾ
ಅದಕ್ಕೆ ಹೆಣ್ಣಂದ್ರ ಅಷ್ಟು ಹಗುರು ತಿಳಿಬೇಡ ಜಟ್ಟು ಅಣ್ಣ.
ಹೌದು, ಚಂದಿ ಮಾಡ ಧಾರಾವಾಹಿ ಬಂದ್ ಮಾಡಿದ್ರೆ ಟಿವಿ ಕಲ್ಲೇ ಹೊಡಿಪಾಳೆ ಬಂದಾವ ಈಗ ಹೆಣ್ಣಿನು.
ಏ ಹೆಣ್ಣಿಗೆ ಜಗದ ಕಣ್ಣು ಅಂದಾರ, ಹೆಣ್ಣಿಗೆ ಭೂಮಿಗೆ ಹೋಲ್ಸ್ಯಾರ, ನೀರಕ್ಕೂ ಹೋಲ್ಸ್ಯಾರ.
ಹಾ,
ಇನ್ನೇ ಈಗ ನಾವು ನೀವು ಉಂಡು ಬಂದೇವ ನೋಡು ಊಟ, ಅನ್ನ ಏನು ಉಂಡು ಬಂದೇವ ನೋಡ, ಆ ಅನ್ನಕ್ಕ ಅನ್ನಪೂರ್ಣೇಶ್ವರ ತಿಳಿ ನನ್ನ ತಾಯಂದಿರಿಗೆ ಹೋಲ್ಸ್ಯಾರ.
ಹೌದು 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 ಹೌದವಾ.
ಅದಕ್ಕ ಮಗನ ನಿನಗೆ ಅದಕ್ಕರ ಹೋಲ್ಸ್ಯಾರನು?
ನನಗ ಹೋಲ್ಸ್ಯಾರ್ರಿ ದಾರ ಕುಡಿ ಪ್ಯಾಕೆಟ್.
ಹಿಂಗಂದಿ. ಅದಕ್ಕ ಈ ಭೂಮಿ ಮ್ಯಾಲ ಹುಟ್ಟಿ ಬಂದ ಮ್ಯಾಲೆ ಹೆಣ್ಣಿನ ಜನ್ಮ ಬಹಳ ಶ್ರೇಷ್ಠ ಅದ.
ಹೌದ್ರವ, ಹೌದು
ಹೆಣ್ಣಿಗೆ ಹೆಚ್ಚಿನ ಸ್ಥಾನ ಕೊಟ್ಟಾರ, ಅದಕ್ಕೆ ತಾಯಿನೇ ಮೊದಲ ಗುರು ಅಂದಾರ.
ಹೌದು. ಹಾ ನಡ್ರಿ.
ಏನಾಯ್ತ್ರಿ?
ಹಾ ಹಾ ಚಾಲು ರೀ.
ಅದಕ್ಕೆ ಹೆಣ್ಣಿಗೆ ಜಗದ ಕಣ್ಣು ಅಂತ ಹೇಳ್ಯಾರ.
ಹೌದ್ರವ,
ಅದಕ್ಕೆ ಈ ಭೂಮಿ ಮ್ಯಾಲ ಹುಟ್ಟಿ ಬಂದ ಮ್ಯಾಲ, ಈ ಧರಣಿಗೆ ಬಂದ ಮ್ಯಾಲ ಹುಟ್ಟಿರ್ತಕ್ಕಂತ ಹೆಣ್ಣಿನ ಜನ್ಮಕ್ಕ ಹುಟ್ಟಿದೊಂದು ಮನಿ ಕೊಟ್ಟಿದ್ದೊಂದು ಮನೆ ಅಂತ ಎರಡು ಮನಿಗಳನ್ನ ಗಳಿಸ್ಯಾದ.
ಹೌದಾ ಹೌದಾ ಹೌದ್ರವ. ಹೆಣ್ಣು ಮಕ್ಕಳಿಗೆ ಎರಡು ಮನೆ ಗಳಿಸ್ಯಾರ.
ಹುಟ್ಟಿದೊಂದು ಮನಿ ಹೆಂಗಪ್ಪ ಅಂತ ಕೇಳ್ರಿ, ಇಲ್ಲಿ ಹುಟ್ಟಿದ ಮ್ಯಾಲ, ಇಲ್ಲಿ ಹುಟ್ಟಿದ ಮ್ಯಾಲ 18 ವರ್ಷ ಇರಲಿ ತನ.
ಹೌದು.
ಹೌದು.
ಹಾಲು.
ಏನಾಯ್ತ್ರಿ? ನೀವು ಒಬ್ರ ಯಾರೇ ಕಮಿಟರಿಯಲ್ಲಿ ಮ್ಯಾಲ ಬರ್ರಿ, ಮ್ಯಾಲ ಬಂದ್ ಹೇಳ್ರಿ. ಯಾಕಂದ್ರ ಒಬ್ಬೊಬ್ರು ಒಂದೊಂದ್ ತಿರಿ ಮಾತಾಡಿದ್ರ ನಮಗ್ ಗೊತ್ತಾಗೋದಿಲ್ರಿ.
ಹಾ
ಹಾ ಹೇಳ್ರಿ, ಅವ್ರ ವಿಷಯ ಹೇಳ್ರಿ.
ಹಿಂಗಂದ್ರಿ ಹಂಗ ಯಾಕಂದ್ರ ಅಲ್ಲೊಬ್ರು ನಿಂತು ಕೈ ಮಾಡಿದ್ರ ನಮಗೆ ಇಲ್ಲಿ ಯಾಕತ್ ಕೇಳಿದ್ರ ನಾ ಇಲ್ರಿ ಆ ಕಡ್ರಿ.
ಆ ಕಡೆ ಅಲ್ಲ, ಆ ಕಡೆ ಬೇರೆ ರೀ.
ಹೆಂಗ ಮಾಡೋದು ಒಂದು ಮಾತು ಹೇಳ್ರಿ.
ನಿಮಗ ಕಮಿಟಿ ಅವ್ರಿಗೆ ವಿನಂತಿ ಕೇಳ್ಕೊತನು, ಕಲಾವಿದರಿಗೆ ಬ್ಯಾರೆದವ್ರು ಏನಾರ ಮಾತಾಡಿದಾರೆ ನೀವು ಹೇಳ್ಬೇಕು, ಬರೀ ಕಮಿಟಿ.
ಯಾಕಂದ್ರ ದೂರಿನ ಮ್ಯಾಗ ಹೋಗಿ ಕರ್ಸಿರಿ ಕಾರ್ಯಕ್ರಮ, ಪಾಲ್ಕಿ ಬರೋದು, ಜಾತ್ರೆ ಎಲ್ಲ ನಿಮ್ಮ ಊರೊಳಗೆ ಅದಾವು. ಈಗ ನಾವು ಕಾರ್ಯಕ್ರಮ ಮಾಡತ್ತೇವೆ, ಪಟ ಪಟ ಹಾಡಿ ಮುಗಿಸ್ಕೆ ಅವ್ರಿಗೆ ಚಾನ್ಸ್ ಕೊಡ್ರಿ ಅಂತ ನಮ್ಗೆ ಅಪ್ಪಣಿ ಕೊಟ್ರಿಪ್ಪ ಅಂತಂದ್ರ ಪಟ ಪಟ
ಏನು ಹುಚ್ಚರು.
ನಮ್ಮದೇನು ಅಭ್ಯಂತರ ಇಲ್ಲ.
ನಾವು ಚಾನ್ಸ್ ಕೊಟ್ಬಿಡ್ತೇವೆ ಅವ್ರಿಗೆ. ನೀವು ಹಾಡ್ಕಿ ಕೇಳಿ ಇಚ್ಛ ಆಯ್ತಂದ್ರ ಇನ್ನು ನಮ್ಮ ಕಾರ್ಯಕ್ರಮ ಏನದ ನಾವು ಮಾಡ್ಬೇಕಾಗೈತಿ ಮಾಡ್ರಿ ಅಂತಂದ್ರೆ ನಾವು ಮಾಡ್ತೇವೆ, ಬೇಡ ಬಿಟ್ಬಿಡ್ತೇವೆ.
ಈಗ 1000 ಮಂದ್ಯಾಗ ಅಧ್ಯಕ್ಷ ಎಲ್ಲಾರು ಒಂದೊಂದು ಕೇಳೋರು ಇರ್ತಾರೆ, ಒಬ್ರು ಮಾತು ಕೇಳೋರ್ತಾರೆ, ಒಬ್ರು ಕತಿ ಕೇಳೋರ್ತಾರೆ, ಒಬ್ರು ಕಾಮಿಡಿ ಕೇಳೋರ್ತಾರೆ. ಎಲ್ಲಾರನ್ನೂ ಅವ್ರು ಸಮಾಧಾನ ಮಾಡ್ಬೇಕು. ಎಲ್ಲರಿಗೂ ಎಲ್ಲಾರು ಮನಸ್ಸು ತೃಪ್ತಿ ಮಾಡಿಸ್ಬೇಕು, ಅವ್ರ ಎಲ್ಲಾರು ಮನಸ್ಸು ತೃಪ್ತಿ ಮಾಡಿಸ್ಬೇಕು.
ಸರ ನಿಮ್ಮ ಮಾತಿಗೆ.
ನೀವು ಕಮಿಟಿ ಅವ್ರು ಹೆಂಗ್ ಮಾಡಾಕತ್ತೀರಿ ಅಂದ್ರೆ ಏನು ಹೊರಗಿನವ್ರು ರೇಟ್ ಮಾಡ್ಬೇಕು?
ಹಾ ಹೌದು ಹೌದು
ಏಳನ್ನ ಗಳಿಸ್ಕೊಂಡು ಹೋಗಿರ್ತಾರ.
ಹೌದು ಹೌದೇವಾ.
ಅದಕ್ ಆ ಮಾತನ್ನ ಒತ್ತಾಟಿ ಇಟ್ಟು ನಮ್ಮ ಅವ್ವಾಗೋಳ ಮ್ಯಾಲ ಈ ಭೂಮಿಗೆ ಬಂದಿಂದ
ಹಾ ಹಾ
ಹೌದು
ಹುಟ್ಟಿದ ಮನೆ ಒಳಗ ಖುಷಿಯನ್ನು ಪಟ್ಟು, ತವ್ರ ಮನೆ ಒಳಗ ಖುಷಿಯನ್ನು ಪಟ್ಟು ಗಂಡನ ಮನೆಗೆ ಹೋದ ಮ್ಯಾಲ ಕಷ್ಟ ನಷ್ಟಗಳನ್ನಂತದ ಹೆಂಗ ಅನುಭವಿಸ್ತಾಳ ನನ್ನ ತಾಯಿ, ಹೆಂಗ ಅನುಭವಿಸ್ತಾಳ, ಎರಡು ಹೆಂಗ ಸಮನಾಗಿ ತೂಗಿಸ್ಕೊಂಡು ಹೋಗುತ್ತಾಳ ಅನಂತದ ಒಂದು ನಾಲ್ಕು ನುಡಿ ಹಾಡಿ ಹೇಳೋಣತ್ತ.
ಹೌದು ಹೌದ್ರವ. ಹೆಂಗ ಬರ್ತಾವ್ರವ? ಹೌದಾ? ಹಾಡು ಹೇಳನ್ರವ, ಹೇಳ್ರವ.
ಹೆಂಗ ಕೇಳು. ಹುಟ್ಟಬಾರದು ಹೆಣ್ಣಿನ ಜಲಮ, ಈ ದೇಹ ಸುಡಲಿ ಕಷ್ಟ ಬರದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ಹುಟ್ಟಬಾರದು ಹೆಣ್ಣಿನ ಜಲಮ, ಈ ದೇಹ ಸುಡಲಿ ಕಷ್ಟ ಬರದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ಸಾಕಿ ಸಲಹಿ ಜತನ ಮಾಡಿ ಎಣ್ಣೆ ಬೆಣ್ಣೆ ಹಚ್ಚಿ ಎರೆದು ಹುಟ್ಟಿದ ಮನೆಯರ ಒಳದೆ, ಹುಟ್ಟಿದ ಮನೆಗರ ಒಳದೆ, ಕೊಟ್ಟ ಮನೆಗೆ ಧನ್ಯಳಾದೆ. ಹುಟ್ಟಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ನೂರಿನೂರಿನ ವರವ ನೋಡ್ಯಾರ, ಕೋನಿಲ್ಲದವನ ಜೊತೆಗೆ ಮದುವೆಯ ಮಾತನಾಡ್ಯಾರ, ಗಟ್ಟಿ ಮಾಡ್ಯಾರ. ನೂರಿನೂರಿನ ಗಂಡ ನೋಡ್ಯಾರ, ಕೋನಿಲ್ಲದವನ ಜೊತೆಗೆ ಮದುವೆಯ ಮಾತನಾಡ್ಯಾರ, ಮದುವೆ ಮಾಡ್ಯಾರ. ಕರಿಯ ಕಂಬಳಿ ಗದ್ದೆಗೆ ಹಾಸಿ ಬೆಳ್ಳಿ ಬಂಗಾರ ರೊಕ್ಕ ಎಣಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ನನ್ನ ಜೊತೆ ಬಂಧನವ ಬೆಳೆಸಿ, ಹುಟ್ಟಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರದನು ಬ್ರಹ್ಮದೇವರು, ಬ್ರಹ್ಮದೇವರು. ತಾಯಿ ತಂದೆ ಅಣ್ಣ ತಮ್ಮರು, ಈ ಜೀವ ಅವರ ಕರುಳ ಕುಡಿ ಅನ್ನುವುದೇ ಮರುತಾರ, ನನ್ನ ಹಡದವರು. ಆ ತಾಯಿ ತಂದೆ ಅಣ್ಣ ತಮ್ಮರು, ಈ ಜೀವ ಅವರ ಕರುಳ ಕುಡಿ ಅನ್ನುವುದೇ ಮರುತಾರ, ನನ್ನ ತವರವರು. ಹುಟ್ಟಿದ ಮನೆಯನ್ನು ಮರೆಸಿ, ಕೊಟ್ಟ ಮನೆ ನಿನದೆಂದು ತಿಳಿಸಿ, ಕರುಳಿನ ಕಂಬನಿ ಹರಸಿ, ಕರುಳಿನ ಕಂಬನಿ ಹರಸಿ, ಗಂಡನ ಜೊತೆ ಅಲ್ಲಿ ಕಳಸಿ, ಹುಟ್ಟಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರದನು ಬ್ರಹ್ಮದೇವರು, ಏ ಬ್ರಹ್ಮದೇವರು. ಆ ದೂರಿನೂರಿಗೆ ದಾರೆ ಎರದಾರ, ನನ್ನ ತವರವರು ರೊಕ್ಕಿ ನಾಶಕ ಮಾಡಿ ಕೊಟ್ಟಾರ, ನನ್ನ ಮರತಾರ. ಆ ದೂರಿನೂರಿಗೆ ದಾರೆ ಎರದಾರ, ನನ್ನ ತವರವರು ರೊಕ್ಕಿ ನಾಶಕ ಮಾಡಿ ಕೊಟ್ಟಾರ, ನನ್ನ ಮರತಾರ. ನಡೆದು ನಡೆದು ಬೇಸರಾಯ್ತು, ಕಟ್ಟಿದ ಬುದ್ಧಿ ದರ ಹೊತ್ತ ಮುಳುಗುವುದೊಂದೇ ಉಳಿತು, ಹೊತ್ತ ಮುಳುಗುವುದೊಂದೇ ಅತ್ತೆ ಮನೆಯ ಕಡೆ ಆಯ್ತು. ಹುಟ್ಟಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರದನು ಬ್ರಹ್ಮದೇವರು, ಏ ಬ್ರಹ್ಮದೇವರು, ಆ ಬ್ರಹ್ಮದೇವರು.
ಅದಕ್ಕ ಇರ್ಲಿ ಬೀರು ಅಣ್ಣ, ಯಾಕಪ್ಪ ಅಂತ ಕೇಳಿದ್ರ
ಹೇಳ್ರಿ ಬಾ.
ಯಾಕ್ರೇವಾ?
ಇಲ್ಲಿ ಕೂಡಿರ್ತಕ್ಕಂತ ಸಭದೊಳಗ ನಮ್ಮ ಅವ್ವಗಳು ಏನು ಕೂತಾರ ನೋಡು, ಇದು ಎಲ್ಲರಿಗೆ ಅರ್ಥ ಆಗುವಂತ ವಿಷಯ ಅಲ್ಲ.
ಹೌದ್ರೇವಾ? ಹೌದು ಕೂತಾರೇವಾ. ಹೌದು.
ಯಾರು ಸಣ್ಣ ವಯಸ್ಸಿನೊಳಗ ತಂದೆ ತಾಯಿನ ಕಳ್ಕೊಂಡು ಆ ಅಣ್ಣನ ಹೆಂಡ್ರ ಕೈಯಾಗ ಅಣ್ಣದರ ಕೈಯಾಗ ಯಾರು ಬೆಳೆದಿರ್ತಾರ ನೋಡು,
ಹೌದು, ಪರದೇಶಿ ಕೂಸಾಗಿ.
ಆ ಪರದೇಶಿ ಕೂಸಾಗಿ ಬೆಳೆದ ಮ್ಯಾಲ ಗಂಡನ ಮನೆಗೆ ಕೊಟ್ಟ ಮ್ಯಾಲ ಕಷ್ಟಗಳನ್ನು ಅನುಭವಿಸಿದವರಿಗೆ ಗೊತ್ತಾಗತ್ತದ.
ಹೌದು ಹೌದ್ರೇವಾ.
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರೆ ಇಲ್ಲಿ ಕೂಡಿರ್ತಕ್ಕಂತ ದೈವ ಮಾತು ಕೇಳೋರ್ಕಿನ್ನ ಮುಂಚಿತವಾಗಿ ಹಾಡ ಕೇಳ್ಬೇಕನ್ನಂತದ ಬಹಳ ಅಪೇಕ್ಷೆ ಅದ.
ಬಾಳ ಅಪೇಕ್ಷೆ ಅದರೇವಾ.
ಅದಕ್ಕೆ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೂ ವಜ್ಜಾಗೋದು ಬೇಡ.
ಹೌದು.
ಹೆಂಗ ಕೇಳ, ಸಿದ್ಧರಕ್ಕಿಂತ ಮೊದಲ ನಿಮ್ಮ ದರುಶನಾಗ್ಲಿ ಬೌಳ ಭಕ್ತರಿಗ ಹರಕೆ ಕೊಟ್ಟು ಹರಿಸಿದ ಮನದೊಳಗ.
ಹೇಳ್ರವ.
ಏ ಮುಂದಿನ ಸಂದೆಗೆ ಹಾಡಿ ಹೇಳತೇನೆ ಉಳಿದಂತ ಕತೆ ಭಾಗ. ಮುಂದಿನ ಸಂದೆಗೆ ಬಂದು ಹಾಡಿ ಹೇಳತೇನೆ ಉಳಿದಂತ ಕತೆ ಭಾಗ.
ಬಂದನ ಬೇಡ ಜನರ ಮನೆ ಮಗ, ಹಾಗೆ ಬಂದವನ ಬಗಲಾಗ ಎಡಕೊಟ್ಟು ಎತ್ತಿದನು ಮೇಲ. ಹಾಗೆ ಬಂದವನ ಬಗಲಾಗ ಎಡಕೊಟ್ಟು ಎತ್ತಿದನು ಮೇಲ.
ದೇಶದೊಳಗ ನನ್ನ ಕಾಸ ಇಂಗಳಿಗುರ ಜೈರ ಜಗದಾಗ ಅಮೋಘ ಸಿದ್ಧ ನೆನದ ಮಲ್ಲಿಗೊನದಾಗ. ಏ ಕೆಂಚಣ್ಣ ಮಾಸ್ತಾರ ಪದಗಳು ಬರಿತಾರ ಸಿರುಬಾಗ ಸಿದ್ದಾರಗ. ನನ್ನ ಗುರುವ ಕ್ಯಾಂಚಣಿಂಗ ಪದಗಳು ಬರಿತಾರ ಸಿರುಬಾಗ ಸಿದ್ದರಿಗ.
ಬಂದನ ಬೇಡ ಜನರ ಮನೆ ಮಗ, ಹಾಗೆ ಬಂದವನ ಬಗಲಾಗ ಎಡಕೊಂಡು ಎತ್ತಿದನು ಮೇಲ. ಹಾಗೆ ಬಂದವನ ಬಗಲಾಗ ಎಡಕೊಂಡು ಎತ್ತಿದನು ಮೇಲ.
ದೇಶದೊಳಗ ನನ್ನ ಕಾಸ ಮುಗಳ ಕೊಡ ಜಯರ ಜಗದಾಗ ಮಾಳಿಂಗರಾಯ ನೆನದ ಮಲ್ಲೆಗೊನದಾಗ. ಏ ಕೆಂಚಣ್ಣ ಮಾಸ್ತಾರ ಪದಗಳು ಬರಿತಾರ ಹಸಿರು ಸಿದ್ದಾರಗ. ನನ್ನ ಗುರುವ ಕ್ಯಾಂಚಣಿಂಗ ಪದಗಳು ಬರಿತಾರ ಸಿರುಬಾಗ ಸಿದ್ದರಗ.
ಬಂದನ ಬೇಡ ಜನರ ಮನೆ ಮಗ, ಹಾಗೆ ಬಂದವನ ಬಗಲಾಗ ಎಡಕೊಂಡು ಎತ್ತಿ ಜನ ಮೇಳ. ಆಕೆ ಬಂದವನ ಬಗಲಾಗ ಎಡ ಎತ್ತಿ ಜನ ಮೇಳ.